ಹಾಂ ಬರ್ರಿ ಬರ್ರಿ, ಗಾಡಿ ತೊಗೊಂಬಂದು ಬಿಡ್ರಿ, ಒತ್ತಟ್ಟಿ ಹೋಗಿಬಿಡು ಅಂತ್ರಿ. ಹಾಂ ಸರಿ, ನಮಸ್ಕಾರ.
ಪ್ರೆಸೆಂಟ್ಗ ಇಲ್ಲೇ ನಿಂದ್ರದೀನಿ. ಹಾ ಇಲ್ಲೇ ಬನ್ನಿ, ಅವನ್ ತಕ ಬನ್ನಿ. ಬಾರಪ್ಪ, ಹತ್ ಬಾ.
ಬಂದ್ರಿ ಯಾಕೆ ಗೌಡ್ರಿ? ನಮಸ್ಕಾರ ರೀ.
ಹಾ ಬರ್ರಿ ಬರ್ರಿ, ನಮಸ್ಕಾರ ರೀ.
ಮಗನ್ ತೋರ್ಸ್ಲಾರ್ದ ಕನ್ಯಾ ನೋಡಂತ್ರಿ, ಹೆಂಗ್ರಿ? ನಾವು ಮಗನ್ ನೋಡೋಣ ಬರ್ರಿ ಮೊದಲು.
ಬರ್ರಿ, ಮಗನ್ ತೆಕ್ ಕರ್ಕೊಂಡ್ ಹೋಗಿ ಮಗನು ಗಾಡಿ ಮ್ಯಾಗ ಹತ್ತಿಸ್ಕೊಂಡ ಕನ್ಯೆ ನೋಡಕ್ ಹೋಗೋಣ್ರಿ.
ಹಾಂ ಹಾಂ ಆತಾರಿ, ಅಷ್ಟ ಮಣ್ಣಾರಿ.
ಹಾ ಬರ್ರಿ. ಇಲ್ಲೇ ಅದ ನೋಡ್ರಿ ನಮ್ಮ, ಇಲ್ಲೇ ಅದ ನೋಡ್ರಿ, ಇಲ್ಲೇ ಅದ ನೋಡ್ರಿ.
ಎಲ್ಲಿದ ನಿನ್ನ ಕಾಣವಲ್ರಲ್ಲ?
ನೋಡ್ರಿ ನಮ್ಮ ಮಗ ನೋಡ್ರಿ, ಅವಾಗ ಬೇಕ್ರಿ ಕನ್ಯೆ ಈಗ.
ಇವ್ರನ್ರಿ? ಹೌದನ್ರಿ?
ಹಾ ಇವನ ನೋಡ್ರಿ ನಮ್ಮ ಮಗ.
ಇವ್ರ?
ಹಾ ಇವನ ರೀ.
ಇಲ್ಲ, ಪಲಾಂಗ್ ಇಟ್ಟಿದ್ರೆ ಮುಗ್ದು ಹೋಗ್ಬಿಟ್ಟಿತ್ತು, ಆರಾಮ್ ಸರಿ ಮುಕ್ಕೊಂಡು ಎದ್ದು ಬಿಡ್ತಿದ್ದೆ. ಇಲ್ಲ, ಯಾವ ಜನ್ಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ಅಲ್ಲಾಡಬೇಡ ಅಲ್ಲಾಡಬೇಡ ಅಲ್ಲಾಡಬೇಡ, ಇತ್ತಲ್ಲಕ್ಕೆ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಲ ಲ ಲ ಲ ಲ ಲ ಲ ಲ ಲ. ಏ ಕುದುರೆ ಕುದುರೆ ಕುದುರೆ, ಇಲ್ಲೇ ಪಲಂಗ್ ತಂದ್ಬಿಟ್ಟು ಮುಗ್ದೋಗಿತ್ತು. ಆರಾಮ್ ಸರಿ ಹಿಂಗೆ ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಯಾಕಾರ ಮುಕ್ಕೊಂಡ್ಬಿಡ್ತಿದ್ದೆ ಇಲ್ಲೇ. ಆಹಾ.
ಯಪ್ಪ ಆಗೌಡ ಪುಣ್ಯಾತ್ಮ, ನೀ ಏನೋಪ್ಪ 500-500 ರೂಪಾಯಿ ಕೊಟ್ಕೊಟ್ಟ ಪಯ್ಯ ಕೊಟ್ಕೊಟ್ಟ ಎಂಥ ಮಗನ ನಡ್ದೀವ ಯಪ್ಪ ಪುಣ್ಯಾತ್ಮ.
ಏ ಅಂತ ಮಗಗ ನೀ ಲಗ್ನ ಕನ್ಯಾ ನೋಡಿ ಲಗ್ನ ಮಾಡ್ಲಿ ಅಂತೇಳಿ ನಿನಗ ನಾ ಚಾಯ್ಸ್ ಮಾಡೀನಿ. ನೀ ಅವ್ನ್ ಲಗ್ನ ಮಾಡ ಮೊದಲು ಹೆಂಗಾರ ಮಾಡಿ.
ಇಂಥದ್ರ ಸಂಬಂಧ ನಂಗೆ 500-500 500 500 ಕೊಡಾಕತ್ತೇನಪ್ಪ.
ಹೌದ್, ಮತ್ತ ನೀ ಮತ್ ಭಾಳ ಚಲೋ 101 ಲಗ್ನ ಮಾಡೀನಿ ಅಂತ ದೊಡ್ಡ ದೊಡ್ಡ ಡಿಮ್ಯಾಂಡ್ ಇಡಾಕತ್ತಿ. ನಾ ಹಂಗ ಮಾಡೀನಿ ಹಿಂಗ್ ಮಾಡಿದ್ದು ನಿನ್ ಸಬಾಸ್ಗಿರಿ ಹೇಳ್ಕೊಳಕತ್ತಿ. ನನ್ನ ಮಗಗ್ ಒಂದ್ ಮಾಡಿ ತೋರ್ಸಪ್ಪ ನೋಡೋಣ.
ಅಲ್ಲ ಗೌಡ, ನೀ ಗಿಡದಾಗ ಹತ್ಕೊಂತವ್ರು ತೋರಿಸ್ತಕತ್ತಿ, ನೀನು ಎಂಥ ಮಗನ ಪುಣ್ಯಾತ್ಮನ ತೋರ್ಸಾಕತ್ತಿಲ್ಲಪ್ಪ. ಕನ್ಯೆ ಹೆಂಗೆ ಹುಡ್ಕ್ಯಾಡ್ಲಪ್ಪ ಗೌಡ ನಾನು?
ಇದೊಂದು ಮಾಡ ನೋಡೋಣ, ಅದ್ಯಾಕೆ ವಿಚಾರ ಮಾಡ್ತೀನಿ, ನೀನ್ ಮಾಡ್ತೀನಿ ಅನ್ನೋದು ನಂಗೆ ನಂಬಿಕೆ ಐತಿ.
ಆತ ಗೌಡ, ನಾ 101 ಲಗ್ನ ಮಾಡೀನಿ ಹೋದ ವಾರದಾಗ.
ಹ್ಮ್.
ನಿನ್ನ ಮಗನೊಂದು ಸೇರಿ 102 ಲಗ್ನ ಮಾಡ್ತೀನಿ, ಮಾಡೇ ಬಿಡು, ಅದು ಬಿಡುದು ಬೇಡ.
ಅಷ್ಟು ಮಾಡ. ನನಗೂ ಗಂಡ ಹಡ್ದೀನಿ, ಅವನು ಲಗ್ನ ಮಾಡು ಮಟ ತಲ್ಯಾನ್ ಬಾರ್ ಇಳಿತೈತಿ ಅಂತ ಹೇಳಿ ನಾ ಕೂತೀನಿ. ನಿನ್ನಿಂದ ಅವ್ನ ಲಗ್ನಾರ ಮಾಡ್ಬಿಡು ಒಟ್ಟ.
ಒಟ್ಟು ನಿನ್ನ ಮಗ ಸಮಾಧಾನ ಇರುವಂಗೆ ಮಾಡು.
ಮಾಡುಣ.
ಹಿಂಗೆಲ್ಲ ಮಾಡ್ಕೊಳಕ ಅವಕಾಶ ಕೊಡಕ್ಕೆ ಹೋಗ್ಬೇಡ.
ಆಯ್ತು ಆಯ್ತು ಆಯ್ತು
ಅವ್ರು ಸೂಕ್ಷ್ಮ ಸಮಾಧಾನ ಮಂದಿ ಅದಾರ.
ಆಯ್ತು ಆಯ್ತು.
ಹಾಂ, ಅವು ಚಲ್ಲಂಗ್ ಪಲ್ಲಂಗ್ ಚಲ್ಲಂಗ್ ಪಲ್ಲಂಗ್ ಮಾಡಿ ಮತ್ತು ನಮಗೂ ಬಡಿಸ್ಕೊಂಡು ಮತ್ತು ನೀವು ಬಡಿಸ್ಕೊಂಡು ಮನೆಗೆ ಹೋಗಿ ಬೇಡ. ಸಮಾಧಾನಲಿದ್ದ ಕನ್ಯಾ ನೋಡಿ ಬರೋನು, ಅವ್ರ ಒಪಿನಿಯನ್ ಏನು ಅನ್ನೋದು ಹೇಳ್ತಾರ.
ಏನು ಅವ್ನು ದಾಂದ್ಲೆ ಮಾಡಕ್ ಆಗಂಗಿಲ್ಲ, ಸಮಾಧಾನದಿಂದ ಹೇಳ್ತೀನಿ.
ಹ್ಞೂ
ಒಟ್ಟು ಅವ್ನ ಹೆಂಗಾರ ಮಾಡಿ ಗಾಡಿ ಮ್ಯಾಗ ಕರ್ಕೊಂಡ ಮೂರು ಮಂದಿ ಹೋಗ್ಬಿಡು ಈಗ ನಾವು.
ಅಷ್ಟು ಮಾಡೋಣ.
ಹಾ.
ಹ್ಞೂ ಕರಿ ನಿನ್ನ ಮಗ ಕರಿಯಪ್ಪ.
ಏ ಬಾರ್ಲಿ.
ಏಯ್
ಏ ಬಾರ್ಲಿ, ತೆಳಗ ತೆಳಗ ಇಳಿದು ಬಾ, ಕನ್ಯಾ ನೋಡಕ್ ಹೋಗುದೈತಿ, ಬ್ರೋಕರ್ ಬಂದಾನ.
ನಾ ಬರೋದಿಲ್ಲಪ್ಪ, ನಾ ಬರೋದಿಲ್ಲ.
ಬಾ ಬಾ ದೌಡ.
ಒಳ್ಳೆಪ್ಪ, ನಾ ಬರೋದಿಲ್ಲಪ್ಪ, ನಾ ಹೋಗು.
ಲಗ್ನ ಮಾಡಿದಿಂದ ಮಕ್ಳು ಮೆಟ್ಗೆ ಹತ್ತಾರಂತ ಹತ್ತಾರಂತ ಮಂದಿ ಅಂತಾರ, ಮತ್ ನೀನು ಲಗ್ನ ಮಾಡಿ ಕೈ ಬಿಡ್ತೀನಿ, ಬಾ ತೆಳಗ.
ಒಳ್ಳೆಪ್ಪ, ನಾ ಬರೋದಿಲ್ಲ, ನೀವು ನೀನ ಹೋಗು, ನೀನ ಹೋಗು.
ಏ ಬಾ, ಹಂಗ ಮಾಡ್ಬೇಡ, ಹಠ ಮಾಡ್ಬೇಡ, ಹೇಳಿನ್ ಬಾ ಬ್ರೋಕರ್ಗ, ಒಟ್ಟ ಹಠ ಮಾಡ್ಬೇಡ ಬಾ.
ಯಪ್ಪ, ನನಗೆ ಐಸ್ ಕ್ರೀಮ್ ಕೊಡಿಸ್ತೆ.
ಹಾ ಎಲ್ಲಾ ಕೊಡಿಸ್ತೀನಿ ಬಾ, ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ, ಬೇಕಾದಂಗ ಫಸ್ಟ್ ಐಸ್ ಕ್ರೀಮ್.
ಮತ್ತೆ ಕೊಡಿಸ್ಬೇಕು ಮತ್ತ. ನೀ ಮತ್ತೆ ಕೊಡಿಸ್ತೀನಿ ಅಂದ್ರೆ ಹಿಡಿತೀನಿ ಮತ್ತೆ, ಇಲ್ಲಂಗಿಲ್ಲ ಮತ್ತ.
ಏ ಕೊಡಿಸ್ತೀನಿ ಬಾರಲ್ಲಿ ಬಾ, ನಿನ್ಗೆ ಐಸ್ ಕ್ರೀಮ್ ಯಾಕೆ ಎಲ್ಲಾ ಕೊಡಿಸ್ತೀನಿ ಬಾ, ನಾನು ಕೊಡಿಸ್ತೀನಿ.
ಹಾಂ, ಆಯ್ತಪ್ಪ ಆಯ್ತಲ್ಲಪ್ಪ. ಐಸ್ ಕ್ರೀಮ್ ಅಷ್ಟು ಕೊಡಿಸ್, ನಂಗೆ ಲಾಲಿಪಾಪ್ ಬೇಕಪ್ಪ, ಆ ಲಾಲಿಪಾಪ್.
ಹಾ ಹಗರ್ ಕೈ ಹಿಡ್ದು ಬಾರಪ್ಪ, ಮತ್ ಗುಂಡ್ಕೋತ ಹೋಗುದಾಕತ್ತ.
ಹ್ಞೂ, ಬನ್ನಿಯಪ್ಪ ಬನ್ನಿಯಪ್ಪ ಬನ್ನಿ ಬನ್ನಿ.
ಎಂತಿಂಥವ್ರು ಸಿಗ್ತಾರಪ್ಪ ಕನ್ಯಾ ತೋರ್ಸಾಕ, ಏನ್ ಮಾಡೋದು?
ಏ ಅವ ಬಾ ಚಲೋ ಅದಾನ್ರಿ, ಇತ್ತಿತ್ಲಾಗ ಹಂಗ ಮಾಡಾಕತ್ತಾನ ಬಾ.
ಚಲೋ ಅದಂತ.
ಯಪ್ಪ, ನಿನ್ನ ಮದುವೆ ಆಗೈತಿ?
ಏ ನಾನು ಮದ್ವೆ ಆಗ್ಲಾರ್ದ ನೀ ಹೆಂಗ್ ಹುಡ್ತಿಲೆ? ನೀ ನನ್ನ ಕೇಳಿದಾಗ ನಿಮ್ಮ ಅವನ್ ಕೇಳಿದ್ರೆ ಓದು ಓದು ಓದುತ್ತಿದ್ಲ ಇಬ್ರು ಕೂಡ್ಸೆ ಮಗನ.
ಯಾಕೆ ಹೋಯ್ತಾಳಪ್ಪ?
ಏನಪ್ಪ ಇವರು ತಂದೆ ಮಕ್ಕಳು ಮದುವೆ ಆಗೈತಿ ಅಂತ ಕೇಳ್ತಾನ, ಎಂಥದಪ್ಪ ಕರ್ಮ ನಮ್ದು. ಇಂತಿಂಥವ್ರಿಗೆ ನಾವು ಕನ್ಯಾ ನೋಡ್ಬೇಕು. ಕನ್ಯಾ ನೋಡಾಕ ಹೋದಾಗ ಅವ್ರು ನಮ್ಮ ಅವಾಂತರ ಏನೇನು ಹಾಕಿದ್ದೇವೆ ಏನೋ. 101 ಲಗ್ನ ಮಾಡೀನಿ ನಾನು ಬ್ರೋಕರ್ ಆಗಿ. ಇವನ್ ಲಗ್ನ ಮಾಡೋದ ನನಗೆ ವಾಜ್ಯ ಆಗತ್ತಪ್ಪ, ಏನು ಮಾಡೋದು? ಬಾ ಬಾರಪ್ಪ ನೋಡೋಣ ಬಾ.
ಯಪ್ಪ ಇನ್ನು ಮ್ಯಾಗ ಏನು ಮಾತಾಡಂಗಿಲ್ಲ, ನೀ ಯಾವಾಗ ಮಾತಾಡಂತಿ ನೋಡ ಅವಾಗ ಮಾತಾಡ್ತೀವಿ. ತಂದಿ ಮಗ ಭಾಳ ಸೈಲೆಂಟ್ ಆಗಿ ಕುಡ್ದಿ, ನಮ್ಮ ಪರವಾಗಿ ನೀನ ಮಾತಾಡ್ಬಿಡು.
ಇದು ಸೈಲೆಂಟಾ ನಿಮ್ಮ ಮಗ ಇವ?
ನಾ ಮಾಡ್ತೀನಿ, ಸೈಲೆಂಟ್ ಮಾಡ್ತೀನಿ, ಎಲ್ಲ ನಿನ್ ಜವಾಬ್ದಾರಿ ನೋಡಪ್ಪ.
ಸೈಲೆಂಟ್ ಮಾಡ್ಬೇಕಾ? ಹ್ಞೂ ನಾತ್ ಬಾರಪ್ಪ.
ಯಪ್ಪ, ಇದನ್ನ ಹಾಕೊಳ್ಳೇನ?
ಏ ಸುಮ್ಮನೆ ಸುಮ್ಮನೆ ಸುಮ್ಮನೆ, ಅವ್ನು ನಿಜ ಅದ ಸುಮ್ಮನೆ.
ಇದನ್ನ ಹಾಕೊಂತೀನಪ್ಪ, ಹಂಗ ಬೇಕಪ್ಪ.
ಈಗ ಈ ನಮನಿ ಮಾಡಾಕತ್ತಾನಂದ್ರ ಕನ್ಯಾಗಳ ಮನ್ಯಾಗ ಹೆಂಗ್ ಮಾಡಾಕಿಲ್ಲಪ್ಪ.
ಏನ್
ಯಪ್ಪ ನಂಗೆ,
ನಾ 101 ಲಗ್ನ ಮಾಡ್ದ ನಮ್ಮ ಹೆಸರು ಕೆಡಿಸ್ತೀರಿ ನೀವು. 101 ಲಗ್ನ ಮಾಡೀನಿ ನಾ. ಏನ್ರ ಹುಡುಗ ಸಮಾಧಾನ ಅದನ, ಶಾಂತ ಅದನ ಅಂತ ನಾ ತಿಳ್ಕೊಂಡ್ರ ಎಂಥ ಕುಲಪುತ್ರ ನಡ್ದಿಯಪ್ಪ ಗೌಡ ನೀನು, ಹೆಂಗಪ್ಪ ನೀನು?
ನಾ ಎಲ್ಲ ಹೇಳ್ಕೊತೀನ್ರಿ, ಒಟ್ಟ ಹೆಂಗಾರ ಮಾಡಿದ್ ಮುಗಿಸ್ಬಿಡ್ರಿ.
ನೋಡಪ್ಪ, ಅವರು ಹೆಣ್ಣಿನ ಮನೆಯವರು ಸೂಕ್ಷ್ಮ ಸ್ವಭಾವದವ್ರು ಅದಾರ. ನೀ ಎಲ್ಲಾರ ಹಿಂಗೆ ಮಾಡ್ಕೊತ ಕುಂತ್ರ ನಾನು ಬಡಿಸ್ತಿ, ನಿಮ್ಮ ಅಪ್ಪಗೂ ಬಡಿಸ್ತಿ, ನಿನಗೂ ಬಡಿಸ್ತಾರ ಅವ್ರು.
ಅವ್ರು ಹೇಳ್ದಂಗ
ಯಪ್ಪ ನನಗೆ ಐಸ್ ಕ್ರೀಮ್ ಲಾಲಿಪಾಪ್ ಯಪ್ಪ.
ಕೊಡಿಸ್ತೀನಿ ಕೊಡಿಸ್ತೀನಿ ಬಾ. ಈ ಕನ್ಯೆ ನೋಡು ಮೊದಲ, ಕನ್ಯೆ ಮನಿ
ಯಪ್ಪ, ನಾಷ್ಟ ಮಾಡು, ಒಂದು ಏನ್ರ ತಿಂದು ಬರ್ತೀನಿ.
ಅವ್ರದ್ದು ಎಲ್ಲ ಮುಗಿಲಿ.
ಹ್ಞೂ ಯಪ್ಪ, ಅಲ್ಲಿ ಏನ್ರ ಮತ್ತೆ ಹಣ್ಣು ಪಣ್ಣು ಏನು ಇಟ್ಟಿರ್ತಾರಲ್ಲ, ಮತ್ತೆ ಎದಕ್ಕೆಪ್ಪ ಅವು?
ಹಾ ಆದ್ಮ್ಯಾಗ ಏ ಅವ್ನು ಮುಟ್ಟಂಗಿಲ್ಲ ಅವ್ರು.
ಏ ಅಲ್ಲಿ ಅವಲಕ್ಕಿ ಕೊಡ್ತಾರ ಬಾ, ಅವಲಕ್ಕಿ ಕೊಡ್ತಾರ ಬಾ, ಅವಲಕ್ಕಿ ಕೊಡ್ತಾರ ಬಾ.
ತಿಂತಿ ತಿಂತಿ ತಿಂತಿ.
ಏನ್ ಮಾಡತ್ತಿ, ನನ್ನ ಮರ್ಯಾದೆ ಕಡಿಯಾಕ ಹುಟ್ಟಿ ನೋಡಿ, ಒಂದ್ ಹಡ್ದಿನ ಹಡ್ದಿನ ಅಂತ.
ಯಪ್ಪ, ನಿಂಗೆ ಮರ್ಯಾದೆ ಎಲ್ಲಿ ಐತಿ ನಿಂಗೆ?
ಹಾ ನನ್ನ ಮರ್ಯಾದೆನ ಕಡಿತಿಪ್ಪ ನಾ.
ಗೋವಿಂದಪ್ಪರ, ಗೋವಿಂದಪ್ಪರ ಬರ್ರಿ ಬರ್ರಿ, ಹೊರ ಕರ್ಕೊಂಡ್ ಬಂದಿನಿ ಬರ್ರಿ, ನಮಸ್ಕಾರ ಬರ್ರಿ.
ಯಪ್ಪ, ಮತ್ತದೆಲ್ಲ ಇಟ್ಟಿರ್ತಾರಲ್ಲ ತಿನ್ನಾಕ.
ಈಗ ಅವರು ಬರಾಕತ್ತಾರ, ಅವಲಕ್ಕಿ ಮಾಡ್ಯಾರ, ಸೂಸ್ಲಾ ಮಾಡ್ಯಾರ, ಸೇವ್ ತಂದಾರ.
ಹ್ಞೂ ಹ್ಞೂ ಹ್ಞೂ
ನೀವೊಂದು ಆರಾಮ್ ಕುಂತ ಆರಾಮ್ ತಿನ್. 15 ದಿನ ಹಿಂಗೆ 15 ದಿನ ಮಾಡಕ್ ಹೋಗ್ಬೇಡ, ಸಂಶಯ ಬರ್ತೈತಿ. 101 ಲಗ್ನ ಮಾಡಿದವ್ ನಾನು, 102ನೇ ಲಗ್ನಕ್ಕೆ ಸೂಟ್ ಮಾಡಕ್ ಹೋಗ್ಬೇಡ. 102 ಲಗ್ನ ಮಾಡಿದ ನಾನು ಫೇಮಸ್ ಹಾಕಿನಿ, ನಾನು ಬದುಕೊಂತೀನಿ.
ಹ್ಞೂ ಯಪ್ಪ ಯಪ್ಪ ಯಪ್ಪ, ಈ ಮತ್ತೆ ಲಗ್ನ ಮಾಡಕತ್ತಲ್ಲ,
ಏನಪ್ಪ ಹೇಳಪ್ಪ, ನಿನ್ ಮಗಗ್ ಬುದ್ಧಿ ಹೇಳಪ್ಪ.
ಈಗ ಅವ್ರ ಏನ್ ಹೇಳಿದ ತಿಳಿತಿಲ್ಲ, ಎಲ್ಲಾ ಐತಿ, ತಿನ್ನುದಷ್ಟ, ಆದ್ರ ಸಮಾಧಾನದಿಂದ ತಿನ್ನುದ, ಮತ್ತೇನಿಲ್ಲ.
ಮತ್ತೆ ತಾಳಿ ನಾಲ್ಕು. ಹ್ಞೂ ಹ್ಞೂ ಮತ್ತೇನೇನು ಮಾಡ್ತಾರ?
ಕನ್ಯಾ ತೋರಿಸ್ತಾರ.
ಹೌದಾ?
ಹ್ಮ್
ಹ್ಞೂ ನೋಡಿಯಪ್ಪ.
ಗೌಡ, ಎಂತ ಮನಿ ಐತ್ ನೋಡು, ಬೀಗ್ರ ಮನಿ.
ಹ್ಮ್. ಏ ಭಾರಿ ಐತಪ್ಪ ಮನಿ ಇದು.
ಮಸ್ತ್ ಐತಿಲ್ಲ?
ಏ ಮನಗಂಡ.
ನಿಮ್ ಮಗ ಇಂಥ ಮನಿ ಪಡ್ಯಾಕ ಪುಣ್ಯ ಮಾಡಿರ್ಬೇಕ.
ಹ್ಮ್. ಏ ನೋಡಲಿ ಈಗ, ಹಾ ಅಟ್ಟ ನೋಡು, ಅಲ್ಲಿ ಮಂಗ್ಯಾನ್ ಗತೆ ಮಾಡ್ಬೇಡ. ದೊಡ್ಡ ಶ್ರೀಮಂತರು ಸಿಕ್ಕಾರ ನಮಗ, ಚಲೋ ಹುಡುಗಿ ಕೊಡಸ್ತಾರ.
ಹ್ಮ್. ಹೌದಾ?
ತಣ್ಣಗ ಇರ್ಬೇಕಷ್ಟ. ನೀ ಮಂಗ್ಯಾನ್ ಗತೆ ಮಾಡುದು ಜಿಗದ್ಯಾಡುದು ಮಾಡಿದೆ ಅಂದ್ರ ನನ್ನ ಮರ್ಯಾದೆ ಅವ್ರ ಮರ್ಯಾದೆ ಇಬ್ಬರದು ಹಾಳು ಮಾಡ್ತಿ ಮಗನ, ಹಳೆ ಮಗನ.
ಯಪ್ಪ.
101 101 ಲಗ್ನ ಮಾಡಿ 102 ಮಾಡಿ ತೋರಿಸ್ಬೇಕು ನಾ ನಿನಗ.
ಮಾಡ್ತಾರ ಅವ್ರು.
ಯಪ್ಪ, ಅವ್ ಗ್ಲಾಸ್ ಲೆಕ್ಕ ಹಾಕಿರವಲ್ಲ.
ಏ ಎಲ್ಲಿ ಅವ್ ಗಂಟು ಬಿದ್ದಿಲ್ಲ ನನ್ನ ಮಗ.
ಮತ್ತ ಗ್ಲಾಸ್ ಚಾಲೂ ಮಾಡಿದ್ನಪ್ಪ ಇವ.
ನಾವು ನಿನ್ನ ಹಡದು ಹಡದಂಗ ಆತಪ್ಪ ನನ್ನ ಜೀವನ.
ಮತ್ತ ಇನ್ನ ಬಂದಿಲ್ಲ, ಗ್ಲಾಸ್ ಚಾಲೂ ಮಾಡಿದ್ನಪ್ಪ ನಿನ್ ಮಗ.
ತೋ ತೋ ನೀ ಸುಮ್ಮರ ಇರ್ಲಿ ಬಾ, ನಮ್ ನಸೀಬ ತೆಗೆದ್ ಹೋಗತಿಲ್ಲಿ.
ಹ್ಞೂ, ಆಯ್ತು. ಆಯ್ತು ಆಯ್ತಪ್ಪ, ಆಯ್ತು ಆಯ್ತು ಆಯ್ತು.
ಹ್ಞೂ.
ನಮಸ್ಕಾರ ನಮಸ್ಕಾರ. ಈಗ ಬಂದ್ರಿ? ಹಾಂ, ಬರ್ರಿ ಬರ್ರಿ, ಒಳ ಬರ್ರಿ ಬರ್ರಿ, ಒಳ ಬರ್ರಿ.
ಅಕ್ಕ ನಿನ್ ಗಂಡ ಹೆಂಗಿರಬೇಕು?
ಲಕ ಲಕ ಅಂತ ಹೊಳಿತಿರಬೇಕು, ಪ್ರೀತಿಯಿಂದ ನೋಡಬೇಕು, ನೀತಿಯಾಗಿ ಬಾಳಬೇಕು.
ನಿನ್ ನೋಡಕ್ ಬಂದಿರೋ ಗಂಡ ಎಂತವ ಅದಾನ ಏನೋ, ಕರ್ರಗೈತ ಬೆಳ್ಳಗೈತ, ನೋಡಕ್ ಹೋಗೋಣ ಬಾ.
ನೋಡನ್ ಬಾ.
ಗೌಡ ಬಾ.
ನೋಡ್ರಿಪ್ಪ. ಏ ಏ ಏ ಇದು ಮರ್ಯಾದೆ ಹಾಳು ಮಾಡ ಕೆಳಗಿಡವನ ಅಲ್ಲಿ.
ಯಾಕಪ್ಪ ತೊಗೊಂಡೋದ್ ಬೇಡ?
ತೋಣ ತಲೆ ಮ್ಯಾಗ ಇಟ್ಕೋ. ದನ ಕಾಯವನ ಇಲ್ಲಿ ಮಟ್ಟ ಬಂದ್ರು ನಾ ಮರ್ಯಾದೆ ಹಾಳು ಮಾಡಕತ್ತಿ. ಇನ್ನು ಮುಂದಾರ ಸುಮ್ ಕುಂಡ್ರ ಮತ್ತ ಬೀಗರ್ ಒಳ್ಳೆಯವ್ರ ಇದ್ದಂಗ ಕಾಣ್ತಾರ. ಎಲ್ಲಾ ಮನಿ ಗಿನಿ ನೋಡಿದ್ ಭಾಳ ಸೌಖ್ಯ ಐತಿ ಇಲ್ಲಿ.
ಇದೇನವ ಚಪ್ಪಲ್ ಹಿಡ್ಕೊಂಡ್ ಬರಾದೈತಲ್ಲ?
ಯಾವ ಕಲರ್ ಡ್ರೆಸ್ಸು?
ಅಲ್ಲಿ ಪಿಂಕ್ ಕಲರ್ ಶರ್ಟ್ ಹಾಕೊಂಡ್ ಬರಾದೈತ್ ನೋಡ.